Devadurga ತಾಲೂಕಿನ ಮದರಕಲ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಬ್ಬೂರಿನ ಸಮತಾ ಗ್ರಾಮೀಣಾಭಿವೃದ್ಧಿ ಹಾಗೂ ಶಿಕ್ಷಣ ಸಂಸ್ಥೆ ರಿಜಿಸ್ಟರ್ ವತಿಯಿಂದ ಆಯೋಜಿಸಿದ್ದ ಸಂವಿಧಾನದ ಕಡೆ ವಿದ್ಯಾರ್ಥಿಗಳ ನಡೆ ಕಾರ್ಯಕ್ರಮ ನಡೆಯಿತು. ಭಾರತದಲ್ಲಿ ಇರುವ ಭಾರತೀಯರೆಲ್ಲರೂ ಓದಲೇಬೇಕಾದ ಮೊದಲ ಪುಸ್ತಕ ಸಂವಿಧಾನ. ಈ ಸಂವಿಧಾನ ನಾಗರಿಕ ಜೀವನವನ್ನು ಕಲ್ಪಿಸಿಕೊಡುತ್ತದೆ ಎಂದು ಗೋವಿಂದಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯಗುರು ಷಣ್ಮುಖ ಹುಗಾರ್ ತಿಳಿಸಿದರು. ಜಗತ್ತಿನ ಎಲ್ಲ ಗ್ರಂಥಗಳಲ್ಲಿ ಸಂವಿಧಾನವೇ ಶ್ರೇಷ್ಠ ಹಾಗೂ ಬೃಹತ್ ಗ್ರಂಥ. ನಮಗೆ ತಲೆ ಎತ್ತಿ ಬದುಕುವ ಹಕ್ಕನ್ನು ಸಂವಿಧಾನ ನೀಡಿದೆ. ವಕೀಲರಾದ ತಮ್ಮಣ್ಣ ಬೊಮ್ಮನಾಳ್, ಕಾರ್ಮಿಕ ಹಕ್ಕುಗಳ ವೇದಿಕೆ ಅಧ್ಯಕ್ಷ ಜಾಕೋಬ್ ಟೇಲರ್, ಶಾಲಾ ಸಂಸತ್ತಿನ ಪ್ರಧಾನಮಂತ್ರಿ ಕುಮಾರಿ ಹುಲಿಗೆಮ್ಮ ಸುಷ್ಮಿತಾ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಸಂಸ್ಥೆಯ ಮಾರ್ಗದರ್ಶಕ ನರಸಿಂಗ ರಾವ್ ಸರ್ಕಿಲ್, ಮುಖಂಡರಾದ ಸಂಗನಗೌಡ ಮಾಲಿ ಪಾಟೀಲ್, ವೆಂಕಟೇಶ್ ನಾಯ್ಕ ಮದರಕಲ್, ಪರ್ವತರೆಡ್ಡಿ ಉಪಸ್ಥಿತರಿದ್ದು, ಶಾಲೆಯ ಶಿಕ್ಷಕರಾದ ಅರವಿಂದ್, ಶಿವಪ್ಪ, ಭೀಮಬಾಯಿ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿಗಾರರು ಕೆ ಅಮೃತ ಪಾಟೀಲ್.
ಅವಾಗ ಹೇಗಿದ್ವಿ ಮತ್ತು ಇವಾಗ ಈ ಸಂವಿಧಾನ ತಿಳಿದುಕೊಂಡ ಮೇಲೆ, ಅಕ್ಷರಸ್ಥರಾದ ಮೇಲೆ ನಾವು ಈಗ ಹೇಗಿದ್ವಿ ಅಂತ ಹೇಳ್ಕೊಟ್ರು. ಈ ಸಂವಿಧಾನದಲ್ಲಿರುವ ಮೂಲಭೂತ ಹಕ್ಕುಗಳು, ಈ ಮೂಲಭೂತ ಹಕ್ಕುಗಳು ಯಾವೆಲ್ಲ ಯಾವೆಲ್ಲ ರೀತಿಯಾಗಿ ಪ್ರಜೆಗಳಿಗೆ ಸಹಾಯ ಮಾಡುತ್ತದೆ ಅಂತ ಹೇಳ್ಕೊಟ್ರು. ನಂತರ ಈ ಸಂವಿಧಾನವನ್ನು ಓದಬೇಕು, ನಾವು ಓದಿ ಮುಂದೆ ಮತ್ತೆ ಇನ್ನೊಂದು ಹೇಳಿದ್ರು, ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ, ಅದು ಹಾಗಿತ್ತು ಅಂತ ಹೇಳಿದ್ರು. ಅವಾಗ ಪ್ರಜೆಗಳು ಅಂತ ಹೇಳ್ಕೊಟ್ರು.
ವಿಡಿಯೋ ಮಾಡ್ಕಪ್ಪ ಕಳ್ಳಿಂದಲ್ಲ ಈ ಕಳ್ಳಿಂದ.
ನಮ್ಮ ನಮ್ಮ ಮನಸ್ಸಲ್ಲಿ ಒಂದು ಹೌದು, ನಾವು ಪ್ರಜೆಗಳೇ, ನಾವು ಓದಬೇಕು ಅಂತ ಒಂದು ಉತ್ಸಾಹವನ್ನು ನಮ್ಮಲ್ಲಿ ತುಂಬಿದ್ರು. ಇಷ್ಟು ನಮ್ಮ ಶಾಲೆಗೆ ಬಂದು ಈ ಈ ಸಂವಿಧಾನದ ಬಗ್ಗೆ ತಿಳಿಸಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಧನ್ಯವಾದಗಳು. ನಮಗೆ ಸಮಾಧಾನ ತರುತ್ತೆ, ವಿದ್ಯಾರ್ಥಿಗಳಿಗೆ ರೀಚ್ ಆಗಿದೆ ಕಾರ್ಯಕ್ರಮ ಅನ್ನೋದ್ರ ಬಗ್ಗೆ ನಮ್ಗೆ ಈ ಮೂಲಕ ಗೊತ್ತಾಗ್ತದೆ. ಈ ವೇದಿಕೆಯಲ್ಲಿ ಕೊನೆಯದಾಗಿ ನಮ್ಮ ಕವಿ ಮಿತ್ರರು ಮತ್ತು ಕಾರ್ಮಿಕರ ಹಕ್ಕುಗಳ ವೇದಿಕೆಯ ಅಧ್ಯಕ್ಷರಾದಂಥ ಜಾಕೋಬ್ ಅವರು ಎರಡು ನಿಮಿಷ ಮಾತಾಡ್ತಾರೆ.
ಒಂದು ಹಾಡು ಹಾಡೋಣ.
ಹೇಳಿ.
ಹೋ ಮುದ್ದು ಮಕ್ಕಳೇ ಪುಟಾಣಿ ಮಕ್ಕಳೇ, ಹೋ ಮುದ್ದು ಮಕ್ಕಳೇ, ಹೋ ಮುದ್ದು ಮಕ್ಕಳೇ ಪುಟಾಣಿ ಮಕ್ಕಳೇ, ಹೋ ಮುದ್ದು ಮಕ್ಕಳೇ, ಅಕ್ಷರ ಕಲಿಯೋಣ ಬನ್ನಿರೋ ಪುಟಾಣಿಗಳೇ, ಚಿತ್ರವ ಬಿಡಿಸೋಣ ಬನ್ನಿರೋ ಪುಟಾಣಿಗಳೇ, ಅಕ್ಷರ ಕಲಿಯೋಣ ಬನ್ನಿರೋ, ಚಿತ್ರವ ಬಿಡಿಸೋಣ ಬನ್ನಿರೋ ಕಂದಮ್ಮಗಳೇ.
ಟಿವಿಯಲ್ಲಿ ನೋಡಿದ್ರೆ ಸೀತಕ್ಕ ಅಂತ ಹೇಳಿ ಬಹಳ ಪ್ರಚಾರ ಆಗಿದ್ಲು ಟಿವಿಯಲ್ಲಿ. ಈಗಾಕಿ ತೆಲಂಗಾಣ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹೆಣ್ಮಗಳು, ಮಿನಿಸ್ಟರ್ ಆಕಿ. ಆ ಅಮ್ಮ ಹನ್ನೊಂದು ವರ್ಷಗಳ ಕಾಲ ನಕ್ಸಲೈಟ್ ಅಲ್ಲಿ ಇದ್ಲು. ಆ ನಕ್ಸಲಿಸಂ ಅಂದ್ರೆ ಪ್ರಜಾಪ್ರಭುತ್ವದ ವಿರುದ್ಧ ಒಂದು ಅವ್ರ ಹೋರಾಟ. ಆ ನಕ್ಸಲಿಸಂ ಅಲ್ಲಿದ್ಲು. ನಕ್ಸಲಿಸಂ ಇದು ಸರಿಯಲ್ಲ, ಸಮಾಜದಲ್ಲಿ ನಾನು ನನ್ನ ಧ್ವನಿ ಎತ್ತಲಿಕ್ಕೆ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ, ಪ್ರಜಾಪ್ರಭುತ್ವ ಹೋರಾಡ್ಲಿಕ್ಕೆ ನನಗೂ ಅವಕಾಶ ಇದೆ ಅಂತ ಹೇಳಿ ನಕ್ಸಲಿಸಂ ಬಿಟ್ಕೊಂಡು ಬಂದು ಆ ಅಮ್ಮ ಸರೆಂಡರ್ ಆದ್ಲು, ಪೊಲೀಸ್ಗೆ ಸರೆಂಡರ್ ಆದ್ಲು. ಸರೆಂಡರ್ ಆದ್ಮೇಲೆ ಜನರ ಜೊತೆಗೆ ಒಡನಾಟ ಬೆಳೆಸಿದ್ಲು. ಡಾಕ್ಟರೇಟ್ ಪದವಿ ಮುಗಿಸ್ಕೊಂಡು ಆಕಿನ ಮೊದಲನೇ ಹೆಸರು ಡಾಕ್ಟರ್ ಧನುರಿ ಅನಸೂಯ ಅಂತ ಹೇಳಿ ಡಾಕ್ಟರೇಟ್ ಪಡಿತಾಳೆ ಅಮ್ಮ, ನಕ್ಸಲೈಟ್ ಅಲ್ಲಿ ಇದ್ದಂತ ಹೆಣ್ಮಗಳು. ಡಾಕ್ಟರ್ ಸರಿ ಗೆದ್ದಿದ್ಲು, ಮೊನ್ನೆ ಕೂಡ ಗೆದ್ದಿದ್ದಾಳೆ. ಇವತ್ತು ಪಂಚಾಯತ್ ರಾಜ್ ಮಂತ್ರಿ ಆಗಿದ್ದಾಳೆ. ಬೇರೆ ಯಾವ ದೇಶದಲ್ಲಿ ಈ ತರದ ವ್ಯವಸ್ಥೆ ಐತೋ ಇಲ್ಲೋ ನನಗೆ ಗೊತ್ತಿಲ್ಲ. ಒಬ್ಬ ಡಕಾಯಿತ ಡಕಾಯಿತನೇ, ಒಬ್ಬ ಕೊಲೆಗಡಕ ಕೊಲೆಗಡಕನೇ. ಆದ್ರೆ ಭಾರತದಲ್ಲಿ ನಾವ್ ಯಾವ್ದಾದ್ರೂ ಕಾನೂನು ವಿರುದ್ಧ ಬದುಕ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಶರಣಾಗಿ ಮತ್ತೆ ನಾನು ನಾಗರಿಕ ಜೀವನಕ್ಕೆ ಬರ್ತೀನಿ, ನಾನು ಭಾರತೀಯನಾಗಿ ಬದುಕ್ತೀನಿ, ಒಳ್ಳೆಯವನಾಗಿ ಬದುಕ್ತೀನಿ ಅಂತ ಹೇಳ ಏನಾದ್ರೂ ನಾವು ಶರಣ ಆದ್ರೆ ಅದೇ ಜನ ಕೈ ಹಿಡಿತಾರೆ, ಅದೇ ಜನ ತಮ್ಮ ಕೈ ಬೆರಳಿಂದ ಓಟ್ ಹಾಕ್ತಾರೆ, ಅದೇ ಜನ ನಮ್ಮನ್ನ ಅವರ ನಾಯಕರನ್ನಾಗಿ ಮಾಡ್ಕೊಂತಾರೆ. ಈ ತರದ ಮನ ಪರಿವರ್ತನೆಗೆ ಅವಕಾಶ ಮಾಡಿಕೊಟ್ಟದ್ದು ಯಾವ್ದಾದ್ರು ಇದ್ರೆ ಇಡೀ ಜಗತ್ತಲ್ಲಿ ಅದು ಭಾರತದ ಸಂವಿಧಾನ ಮಕ್ಕಳೇ.